Shri Ganapati Sharada ಗುರುಭ್ಯೋ ನಮಃ. ಶ್ರೀರಾಮ ರಾಮ ರಾಮೇತಿ ರಮೇ ರಾಮೇ ಮನೋರಮೆ ಸಹಸ್ರನಾಮ ತತ್ತುಲ್ಯಂ ರಾಮನಾಮ ವರಾನನೆ. ಶ್ರೋತೃಗಳಿಗೆ ಶ್ರೀಮದ್ ವಾಲ್ಮೀಕಿ ರಾಮಾಯಣದ ಅರಣ್ಯಕಾಂಡದಲ್ಲಿ ಶೂರ್ಪಣಖೆಯಿಂದ ವೃತ್ತಾಂತವನ್ನು ಕೇಳಿ ಕುಪಿತನಾದ ಖರನು ಶ್ರೀರಾಮನನ್ನು ಶ್ರೀರಾಮನನ್ನು ಸಂಹರಿಸಲು ಹದಿನಾಲ್ಕು ಮಂದಿ ರಾಕ್ಷಸರನ್ನು ಕಳುಹಿಸಿಕೊಟ್ಟುದು ಎಂಬ ಹತ್ತೊಂಬತ್ತನೆಯ ಸರ್ಗಕ್ಕೆ ಸ್ವಾಗತ. ತಾಂ ತಥಾ ಪತಿತಾಂ ದೃಷ್ಟ್ವಾ ವಿರೂಪಾಂ ಶೋಣಿತೋಕ್ಷಿತಾಂ ಭಗಿನೀಂ ಕ್ರೋಧಸಂತಪ್ತ ಖರ ಪ್ರಪೃಚ್ಛ ರಾಕ್ಷಸಃ. ತಂಗಿಯು ಹೀಗೆ ಮುಂದೆ ಬಿದ್ದುದನ್ನು, ಅವಳ ರೂಪವು ವಿಕಾರ ಹೊಂದಿರುವುದನ್ನು, ರಕ್ತದಿಂದ ತೊಯ್ದಿರುವುದನ್ನು ಕಂಡು ಖರನು ಖರ ರಾಕ್ಷಸನು ಕ್ರೋಧ ಸಂತಪ್ತನಾಗಿ ತಂಗಿಯನ್ನು ಪ್ರಶ್ನಿಸಿದನು. ಹೇಳು ತಂಗಿ, ಭಯಪಡಬೇಡ, ಮಂಕಾಗಿ ಕುಳಿತುಕೊಳ್ಳಬೇಡ, ಸ್ಪಷ್ಟವಾಗಿ ಹೇಳು. ಪ್ರಶಸ್ತವಾದ ರೂಪವನ್ನು ಹೊಂದಿದ್ದ ನಿನ್ನನ್ನು ಹೀಗೆ ವಿರೂಪಗೊಳಿಸಿದವರಾರು? ಅವನಿಗೆ ಯಾರನ್ನು ಕೆಣಕಿರುವೆವು ಎಂಬ ಅರಿವಿದ್ದಂತೆ ಕಾಣುವುದಿಲ್ಲ. ಯಾವ ತಪ್ಪನ್ನು ಮಾಡದೆ ತನ್ನ ಪಾಡಿಗೆ ಕುಳಿತಿರುವ, ಹಲ್ಲಿನಲ್ಲಿ ವಿಷವನ್ನು ತುಂಬಿಕೊಂಡಿರುವ ವಿಷಸರ್ಪವನ್ನು ಬೆರಳಿನ ತುದಿಯಿಂದ ಕೇವಲ ವಿನೋದಕ್ಕಾಗಿ ಮೂಢನಾದವನಲ್ಲದೆ ಬೇರೆ ಯಾವನು ತಾನೇ ಬಾಧೆಪಡಿಸಲು ಹೋಗುವನು? ನಿನ್ನನ್ನು ಯಾವನು ವಿರೂಪಗೊಳಿಸಿದನೋ ಅವನು ಕಾಲಪಾಶವನ್ನೇ ಕುತ್ತಿಗೆಗೆ ಬಿಗಿದುಕೊಂಡಿದ್ದಾನೆ. ತಿಳಿಗೇಡಿತನದಿಂದಾಗಿ ಅವನು ಈ ವಿಷಯವನ್ನು ಅರಿತುಕೊಂಡಿಲ್ಲ. ಯಾವನು ನಿನ್ನ ಬಳಿಗೆ ಬಂದು ನಿನ್ನನ್ನು ಈ ರೀತಿಯಲ್ಲಿ ಈ ರೀತಿಯಲ್ಲಿ ವಿರೂಪಗೊಳಿಸಿರುವನೋ ಅವನು ಈಗಾಗಲೇ ಅತಿ ದಾರುಣವಾದ ವಿಷವನ್ನು ಕುಡಿದು ಬಿಟ್ಟಿದ್ದಾನೆ. ಅದರ ಪರಿಣಾಮಕ್ಕೆ ಸ್ವಲ್ಪ ಹೊತ್ತು ಮಾತ್ರವೇ ಕಾಯಬೇಕಾಗಿದೆ. ಇನ್ನವನು ಖಂಡಿತವಾಗಿಯೂ ಬದುಕಿರಲಾರನು. ತಂಗಿ, ನೀನು ಸಾಮಾನ್ಯಳಲ್ಲ, ಅಬಲೆಯಲ್ಲ, ಬಲದಿಂದಲೂ ಪರಾಕ್ರಮದಿಂದಲೂ ಸಂಪನ್ನಳಾಗಿರತಕ್ಕವಳು, ಇಚ್ಛೆ ಇದ್ದೆಡೆಗೆ ಹೋಗುವ ಸಾಮರ್ಥ್ಯವನ್ನು ಹೊಂದಿರತಕ್ಕವಳು, ರೂಪವನ್ನು ಧರಿಸತಕ್ಕವಳು, ಯಮಧರ್ಮನಿಗೆ ಸರಿಸಮಾನಳು. ಇಂತಹ ನಿನಗೆ ಯಾರಿಂದ ಈ ದುರವಸ್ಥೆಯುಂಟಾಯಿತು? ಇಂತಹ ಅತ್ಯಂತ ಬಲಿಷ್ಠೆಯಾದ ಅಂತಕನಿಗೆ ಸರಿಸಮಾನಳಾದ ನಿನ್ನನ್ನು ವಿರೂಪಗೊಳಿಸಿರುವವನು ಸಾಮಾನ್ಯನೆಂದು ನಾನು ಭಾವಿಸುವುದಿಲ್ಲ. ಅವನು ಅತುಲ ಪರಾಕ್ರಮಿಯೇ ಆಗಿರಬೇಕು ಆಗಿರಬೇಕು. ದೇವತೆಗಳಲ್ಲಿ, ಗಂಧರ್ವರಲ್ಲಿ, ಭೂತಗಣಗಳಲ್ಲಿ, ಮಹಾತ್ಮರಾದ ಋಷಿಗಳ ಸಮೂಹದಲ್ಲಿ ಮಹಾವೀರ್ಯನಾದ ಯಾವನು ನಿನ್ನನ್ನು ಹೀಗೆ ವಿರೂಪಗೊಳಿಸಿದನು? ನೀನು ನನ್ನ ತಂಗಿ ಎಂಬುದು ತಿಳಿದಿದ್ದರೂ ಈ ದುಷ್ಕಾರ್ಯವನ್ನು ಮಾಡಿದವನು ಮಹಾ ಸಾಹಸಿಯೇ ಸರಿ. ಸಹಸ್ರಾಕ್ಷನಾದ ಮಹೇಂದ್ರನೊಬ್ಬನ ಹೊರತಾಗಿ ಈ ಲೋಕದಲ್ಲಿ ನನಗೆ ಅಪ್ರಿಯವಾಗುವಂತಹ ಕಾರ್ಯವನ್ನು ಮಾಡುವ ಸಾಹಸವಿರುವವರನ್ನು ನಾನು ಇದುವರೆಗೂ ಕಂಡೇ ಇಲ್ಲ. ಬೆ ನೀರಿನಲ್ಲಿ ಬೆರೆತಿರುವ ಹಾಲನ್ನು ಹಂಸಪಕ್ಷಿಯು ಪ್ರತ್ಯೇಕಿಸಿ ಕುಡಿಯುವಂತೆ ಶತ್ರುವಿನ ಜೀವಿತವನ್ನು ಅಂತ್ಯಗೊಳಿಸುವ ಬಾಣಗಳಿಂದ ಆ ತಿಳಿಗೇಡಿಯ ಗೇಡಿಯ ಪ್ರಾಣಗಳನ್ನು ಅವನ ಶರೀರದಿಂದ ಸೆಳೆದು ಬಿಡುತ್ತೇನೆ. ಬಾಣದಿಂದ ಕತ್ತರಿಸಲ್ಪಟ್ಟ ಮರ್ಮಸ್ಥಾನವುಳ್ಳವನಾಗಿ ನನ್ನಿಂದ ಸಂಹರಿಸಲ್ಪಡುವ ಯಾವ ಪುರುಷಾಧವನ ರಕ್ತವನ್ನು ಈ ಭೂಮಿಯು ಕುಡಿಯಲಿಚ್ಛಿಸಿದೆ? ಬೇಗ ಹೇಳು ತಂಗಿ, ಪಕ್ಷಿಗಳೆಲ್ಲವೂ ಗುಂಪು ಸೇರಿ ಯುದ್ಧದಿಂದ ಯುದ್ಧದಲ್ಲಿ ನನ್ನಿಂದ ಹತ ಯುದ್ಧದಲ್ಲಿ ನನ್ನಿಂದ ಹತನಾಗಿ ಬೀಳುವ ಯಾವನ ಶರೀರದಿಂದ ಮಾಂಸವನ್ನು ಕಿತ್ತು ಸಂತೋಷದಿಂದ ಭಕ್ಷಿಸಲಿವೆ. ಯುದ್ಧದಲ್ಲಿ ನನ್ನಿಂದ ಆಕ್ರಮಿಸಲ್ಪಡುವ ಕೃಪಣನಾದ ಆ ದುಷ್ಟನನ್ನು ದೇವ ಗಂಧರ್ವರಾಗಲಿ ಪಿಶಾಚ ರಾಕ್ಷಸರಾಗಲಿ ರಕ್ಷಿಸಲು ಸಮರ್ಥರಲ್ಲ. ತಂಗಿ, ಮೆಲ್ಲನೆ ಚೇತರಿಸಿಕೊಂಡು ಎಲ್ಲ ವಿಷಯಗಳು ಯಾವ ದುಷ್ಟನು ನಿನ್ನನ್ನು ಹೀಗೆ ಅರಣ್ಯದಲ್ಲಿ ಪರಾಕ್ರಮದಿಂದ ಜಯಿಸಿ ನಿನ್ನನ್ನು ವಿಕಾರಗೊಳಿಸಿದನು. ಅತ್ಯಂತ ಕ್ರುದ್ಧನಾಗಿದ್ದ ಅಣ್ಣನ ಈ ಮಾತುಗಳನ್ನು ಕೇಳಿ ಶೂರ್ಪಣಖಿಯು ಅಳುತ್ತಲೇ ಹೇಳಿದಳು. ತರುಣೌ ರೂಪಸಂಪನ್ನೌ ಸುಕುಮಾರೌ ಮಹಾಬಲೌ ಪುಕ್ಷೌ ಚೀರಕೃಷ್ಣಾಜಿನಾಂಬರೌ ಫಲಮೂಲಾಶನೌ ದಾಂತೌ ತಾಪಸೌ ಬ್ರಹ್ಮಚಾರಿಣೌ ಪುತ್ರೌ ದಶರಥಸ್ಯಾಪ್ತಂ ಪುತ್ರೌ ದಶರಥಸ್ಯಾಸ್ತಾಂ ಭ್ರಾತರೌ ರಾಮಲಕ್ಷ್ಮಣೌ ಗಂಧರ್ವ ರಾಜಪ್ರತಿಮೌ ಪಾರ್ಥಿವವ್ಯಂ ಪಾರ್ಥಿವವ್ಯಂ ಪಾರ್ಥಿವವ್ಯಂಜನಾನ್ವಿತೌ ದೇವೌ ವಾ ಮನುಷೌ ದೇವೌ ವಾ ಮಾನುಷೌ ವಾ ತೌನ ತರ್ಕ ಯತು ಇತು ಮತ್ಸಹೇ. ಅಣ್ಣ, ರಾಮ ಲಕ್ಷ್ಮಣರೆಂಬ ಅಣ್ಣ ತಮ್ಮಂದಿರು ದಶರಥ ರಾಜನ ಮಕ್ಕಳಂತೆ. ಅವರಿನ್ನೂ ಪ್ರಾಯದವರು, ರೂಪವಾದ ಅನುಪಮವಾದ ರೂಪ ಸಂಪತ್ತಿಯುಳ್ಳವರು, ಸುಕೋಮಲವಾದ ಶರೀರವುಳ್ಳವರು, ಮಹಾಬಲಿಷ್ಠರು, ಕಮಲದಂತೆ ವಿಶಾಲವಾದ ಕಣ್ಣುಗಳುಳ್ಳ ಅವರು ನಾರುಮಡಿ ಮತ್ತು ಕೃಷ್ಣಾಜನಗಳನ್ನುಟ್ಟಿರುವರು. ಕಾಡಿನಲ್ಲಿ ಸಿಕ್ಕುವ ಹಣ್ಣುಗಳನ್ನು ಗೆಡ್ಡೆ ಗೆಣಸುಗಳನ್ನು ತಿಂದು ಜೀವಿಸುತ್ತಿರುವರು. ಜಿತೇಂದ್ರಿಯರು, ತಪಸ್ವಿಗಳು, ಬ್ರರಿಗಳು, ವೇದಾಭ್ಯಾಸದಲ್ಲಿ ನಿರತರಾಗಿರತಕ್ಕವರು, ಧರ್ಮ ಮಾರ್ಗದಲ್ಲಿಯೇ ಇರತಕ್ಕವರು, ಗಂಧರ್ವ ರಾಜನಿಗೆ ಸಮಾನರಾಗಿರತಕ್ಕವರು, ರಾಜರಿಗೆ ಇರಬೇಕಾದ ಎಲ್ಲ ಲಕ್ಷಣಗಳನ್ನು ಹೊಂದಿರತಕ್ಕವರು. ಅವರು ದೇವತೆಗಳಾದರೂ ಆಗಿರಬಹುದು, ಮನುಷ್ಯರಾದರೂ ಆಗಿರಬಹುದು. ಅದನ್ನು ಊಹೆಯಿಂದ ನಿರ್ಧರಿಸುವ ಉತ್ಸಾಹವು ನನಗಿಲ್ಲ. ಅವರು ಯಾರೇ ಆಗಿರಲಿ, ಅವರ ಸ್ವರೂಪವು ಹೀಗಿದೆ. ತರುಣಿ ರೂಪಸಂಪನ್ನ ಸರ್ವಾಭರಣ ಭೂಷಿತ ದೃಷ್ಟಾ ದೃಷ್ಟ ತತ್ರ ಮಯಾ ನಾರಿ ತಯೋರ್ಮಧ್ಯೆ ಸುದುಮ ಸುಮಧ್ಯಮ ವಿರೂಪ ಅಸತಿ ಕರಾಲ ನಿರ್ಣತೋದರಿ ವೃದ್ಧ ಇವೇ ಮುಂತಾದ ವಿಶೇಷಣಗಳಿಂದ ಸೀತೆಯನ್ನು ರಾಮನೆದುರಿನಲ್ಲಿ ತೆಗಳಿದ್ದ ಶೂರ್ಪಣಖಿಯೇ ಅಣ್ಣನೆದುರಿನಲ್ಲಿ ಸೀತೆಯ ವಿಷಯವಾಗಿ ಹೀಗೆ ಹೇಳುತ್ತಾಳೆ. ಅಣ್ಣ, ಅವರಿಬ್ಬರ ಮಧ್ಯದಲ್ಲಿ ತರುಣಿಯು ರೂಪಸಂಪನ್ನೆಯು ಸಮಸ್ತವಾದ ಆಭರಣಗಳಿಂದ ವಿಭೂಷಿತಳು, ಸುಂದರವಾದ ನಡುವಿನಿಂದ ಕೂಡಿದವಳು ಆಗಿದ್ದ ನಾರಿಯೊಬ್ಬಳನ್ನು ನಾನು ನೋಡಿದೆನು. ಆ ಹೆಂಗಸಿನ ಕಾರಣದಿಂದಲೇ ಅವರಿಬ್ಬರೂ ಸೇರಿಕೊಂಡು ಅನಾಥೆಯಾದವಳಿಗೂ ಕುಲಟೆಗೂ ಯೋಗ್ಯವಾಗಿದ್ದ ಈ ಶಿಕ್ಷೆಯನ್ನು ನನಗೆ ವಿಧಿಸಿದರು. ಇದಕ್ಕೆ ತಕ್ಕುದಾದ ಪ್ರತೀಕಾರವನ್ನು ನಾನು ಆಶಿಸಿದ್ದೇನೆ. ನಿನ್ನೊಡನೆ ಮಾಡುವ ಯುದ್ಧದಲ್ಲಿ ಮರಣ ಹೊಂದುವ ಆ ಇಬ್ಬರು ಒಡ ಹುಟ್ಟಿದವರ ಮತ ಮತ್ತು ಕುಟಿಲ ವೃತ್ತಿಯುಳ್ಳ ಆ ತರುಣಿಯ ನೊರೆಯಿಂದ ಕೂಡಿದ ರಕ್ತವನ್ನು ನಾನು ಕುಡಿಯಲು ಬಯಸಿದ್ದೇನೆ. ಆ ತರುಣಿಯ ಮತ್ತು ಆ ತರುಣರ ರಕ್ತವನ್ನು ನಾನು ರಣರಂಗದಲ್ಲಿ ಕುಡಿಯಬೇಕು.
ಇದು ನನ್ನ ಮುಖ್ಯವಾದ ಆಶಯವಾಗಿದೆ. ಈ ನನ್ನ ಅಭಿಲಾಷೆಯನ್ನು ನೀನು ಪೂರೈಸಿಕೊಡಬೇಕು. ಶೂರ್ಪಣಖಿಯು ಹೀಗೆ ಹೇಳಿ ಕ್ರುದ್ಧನಾಗಿದ್ದ ಖರನು ಮಹಾಕೋಪಿಷ್ಠರಾಗಿದ್ದ ಮತ್ತು ಮಹಾಬಲಿಷ್ಠನಾಗಿದ್ದ ಹದಿನಾಲ್ಕು ಮಂದಿ ರಾಕ್ಷಸ ನಾಯಕರಿಗೆ ಆಜ್ಞಾಪಿಸಿದನು. ಮಾನುಷೌ ಶಸ್ತ್ರ ಸಂಪನ್ನೌ ಚೀರಕೃಷ್ಣಾಂಜನಾಂಬರೌ ಪ್ರವಿಷ್ಟೌ ದಂಡಕಾರಣ್ಯಂ ಘೋರಂ ಪ್ರಮದಯಾ ಸಹ ತೌ ಹತ್ವಾ ತಾಂ ಚ ದುರ್ ದುರ್ ದುರ್ವೃತ್ತಾಂ ಅಪಾರ್ವತಿ ಅಪಾವರ್ತಿತುಮರ್ಹತಃ ಮರ್ಹತ ಇಯಂಚ ರುಧಿರಂ ತೇಷಾಂ ಭಗಿನಿ ಮಮ ಪಾಸ್ಯತಿ. ರಾಕ್ಷಸ ನಾಯಕರೇ, ನಾರುಮಡಿಯನ್ನು ಕೃಷ್ಣಾಜಿನವನ್ನು ಬಿಟ್ಟು ಶಸ್ತ್ರಗಳನ್ನು ಧರಿಸಿರುವ ಇಬ್ಬರು ಯುವಕರು ಒಬ್ಬ ಹೆಂಗಸಿನೊಡನೆ ಘೋರವಾದ ಈ ದಂಡಕಾರಣ್ಯಕ್ಕೆ ಈ ದಂಡಕಾರಣ್ಯಕ್ಕೆ ಬಂದಿರುವರು. ಆ ಇಬ್ಬರು ಪುರುಷರನ್ನು ಮತ್ತು ದುಷ್ಟ ಚಾರಿತ್ರ್ಯವಿರುವ ಆ ಹೆಂಗಸನ್ನು ನೀವು ಈಗಲೇ ಸಂಹರಿಸಿ ಜನಸ್ಥಾನಕ್ಕೆ ಹಿಂದಿರುಗಬೇಕು. ಅನಂತರ ಈ ನನ್ನ ತಂಗಿಯು ಅವರ ರಕ್ತವನ್ನು ಕುಡಿಯುತ್ತಾಳೆ. ಇದು ನನ್ನ ಇದು ನನ್ನ ತಂಗಿಗೆ ಬಹಳ ಇಷ್ಟವಾದ ಮನೋರಥವಾಗಿದೆ. ರಾಕ್ಷಸ ನಾಯಕರೇ, ನೀವು ಅಲ್ಲಿಗೆ ಹೋಗಿ ನಿಮ್ಮ ಪರಾಕ್ರಮದಿಂದ ಅವರನ್ನು ಸಂಹರಿಸಿ ಸಾಧ್ಯವಾದಷ್ಟು ಬೇಗ ಇವಳ ಮನೋರಥವನ್ನು ಪೂರೈಸಿಕೊಡಿರಿ. ನೀವು ಅವರಿಬ್ಬರನ್ನು ಸಂಹರಿಸಿದುದನ್ನು ನೋಡಿದೊಡನೆಯೇ ಈ ನನ್ನ ತಂಗಿಯು ಪರಮ ಹೃಷ್ಟಳಾಗಿ ಸಂತೋಷ ಭರಿತಳಾಗಿ ಅವರ ಬಿಸಿ ಬಿಸಿಯಾದ ರಕ್ತವನ್ನು ಕುಡಿ. ಹೀಗೆ ಖರನಿಂದ ಅಜ್ಞಪ್ತರಾದ ಹದಿನಾಲ್ಕು ಮಂದಿ ರಾಕ್ಷಸರು ಬಿರುಗಾಳಿಯಿಂದ ಪ್ರಚೋದಿತವಾದ ಮೋಡಗಳಂತೆ ಶೂರ್ಪಣಖಿಯೊಡನೆ ರಾಮ ಲಕ್ಷ್ಮಣರಿದ್ದಲ್ಲಿಗೆ ತೆರಳಿದರು. ಆ ರಾಕ್ಷಸರೆಲ್ಲರೂ ತೀಕ್ಷ್ಣವಾದ ಬಾಣಗಳನ್ನು ಇಟ್ಟುಕೊಂಡಿದ್ದರು. ಉಗ್ರವಾದ ತೇಜಸ್ಸಿನಿಂದ ಕೂಡಿದ್ದ ಶ್ರೀರಾಮನನ್ನು ಎದುರಿಸಲು ಅಥವಾ ಸಮ ಅಥವಾ ಸಂಹರಿಸಲು ಸಮರ್ಥರಾಗಲಿಲ್ಲ. ರಭಸದಿಂದ ಮುನ್ನುಗ್ಗುತ್ತಿರುವ ಕಾಡುಗಿಚ್ಚನ್ನು ಕಾಡ ಕಾಡಾನೆಗಳು ಎದುರಿಸಲು ಸಾಧ್ಯವಾಗದಂತೆ ಅಗ್ನಿ ಸಮಾನ ತೇಜಸ್ವಿಯಾದ ಶ್ರೀರಾಮನನ್ನು ಎದುರಿಸಿ ನಿಲ್ಲಲು ಮತ್ತು ಸಂಹರಿಸಲು ಅವರಿಗೆ ಅಸಾಧ್ಯವಾಯಿತು. ಇದು ಶ್ರೀಮದ್ ವಾಲ್ಮೀಕಿ ರಾಮಾಯಣ ಅರಣ್ಯಕಾಂಡದಲ್ಲಿ ಹತ್ತೊಂಬತ್ತನೆಯ ಸರ್ಗವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.